ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ರಾಮ್. ಟು ಎ ಮೀಸಲಾತಿಗಾಗಿ ಡಿಸೆಂಬರ್ ಹತ್ತಕ್ಕೆ ಸುವರ್ಣಸೌಧ ಮುತ್ತಿಗೆ, ಜೈಲ್ ಭರೋ ಚಳವಳಿಗೆ ಸಿದ್ಧರಾಗಿ. ಕೂಡಲ ಸಂಗಮದ ಪಂಚಮಸಾಲಿ ಪೀಠದ ಜಗದ್ಗುರು ಶ್ರೀ ಬಸವಜಯ ಮೃತ್ಯುಂಜಯ ಸ್ವಾಮೀಜಿ. CHIKODI ಶೈಕ್ಷಣಿಕ ಜಿಲ್ಲೆ ಕಬ್ಬೂರದಲ್ಲಿ ಲಿಂಗಾಯತ ಪಂಚಮಸಾಲಿ ಸಮಾಜದ ಸಮಾವೇಶ ಹಾಗೂ ಸುವರ್ಣಸೌಧದ ಮುತ್ತಿಗೆ ಹೋರಾಟದ ಪೂರ್ವಭಾವಿ ಸಭೆ ಉದ್ಘಾಟಿಸಿ ಮಾತನಾಡಿದ ಅವರು, ಸುವರ್ಣ ವಿಧಾನಸೌಧ ಮುತ್ತಿಗೆ ಹೋರಾಟದಲ್ಲಿ ರಾಜ್ಯದ ಎಲ್ಲೆಡೆಯ ಲಿಂಗಾಯತ ಪಂಚಮಸಾಲಿ ಸಮುದಾಯದ ಹತ್ತು ಲಕ್ಷ ಜನ ಪಾಲ್ಗೊಳ್ಳಲಿದ್ದಾರೆ. ಅಧಿವೇಶನಕ್ಕೆ ಮೊದಲು ರಾಜ್ಯದ ಮುಖ್ಯಮಂತ್ರಿಗಳು ಮೀಸಲಾತಿ ಘೋಷಿಸಲಿ. ಡಿಸೆಂಬರ್ ಹತ್ತರಂದು ಹೋರಾಟ ಹತ್ತಿಕ್ಕಲು ಸರ್ಕಾರ ಪ್ರಯತ್ನ ಮಾಡುತ್ತದೆ. ಅದಕ್ಕೆ ಯಾರೂ ಬಗ್ಗಬಾರದು. ಜನಶಕ್ತಿ ಮುಂದೆ ಸರ್ಕಾರ ತಲೆ ಬಾಗಲೇಬೇಕು. ಸಮಾಜದ ಶಕ್ತಿ ಸರ್ಕಾರ ಮೀಸಲಾತಿ ಕೊಡಲೇಬೇಕೆ ಎಂದು ಹೇಳಿದರು. ಫೈರ್ ಬ್ರಾಂಡ್ ಬಸನಗೌಡ ಪಾಟೀಲ್ ಯತ್ನಾಳ್ ಮಾತನಾಡಿ, ಸಮಾಜದ ಹೆಸರು ಹೇಳಿಕೊಂಡು ಟಿಕೆಟ್ ಪಡೆದು ಗೆದ್ದು ಹೋರಾಟ ಮಾಡಲು ಹಿಂದೇಟು ಹಾಕುವವರನ್ನು ಅವರಿಗೆ ತಕ್ಕ ಪಾಠ ಕಲಿಸಲು ಬಂದೊದಗಿದೆ. ಈ ಸಂದರ್ಭದಲ್ಲಿ ಮಾಜಿ ಸಚಿವ ಶಶಿಕಾಂತ್ ನಾಯಕ್, ಗುಂಡು ಪಾಟೀಲ್, ಡಿಟಿ ಪಾಟೀಲ್, ಅಶೋಕ್ ಹರಗಾಪುರೆ, ರುದ್ರಗೌಡ ಪಾಟೀಲ್, ಭೀಮಪ್ಪ ಚೌಗಲ ಸೇರಿದಂತೆ ಲಿಂಗಾಯತ ಸಮಾಜದ ಹಿರಿಯರು, ಮುಖಂಡರು, ಪದಾಧಿಕಾರಿಗಳು ಪಾಲ್ಗೊಂಡಿದ್ದರು. ರಾಮಗೌಡ ಪಾಟೀಲ್, Prajarajya Kannada News, Kabbur.
बोलो भगवान बसवेश्वर महाराज की बोलो ರಾಷ್ಟ್ರಮಾತೆ ಕಿತ್ತೂರಾಣಿ ಚೆನ್ನಮ್ಮ ಮಾತಾ ಕಿ ಜೈ. ಪಂಚಮಸಾಲಿ ಪಂಚಮಸಾಲಿ ಮೀಸಲಾತಿ ಹೋರಾಟಕ್ಕೆ, ಲಿಂಗಾಯತ ಒಳಪಂಗಡ ಒಬಿಸಿ ಮೀಸಲಾತಿ ಹೋರಾಟಕ್ಕೆ.